ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮರ್ಗೆಣ್ಸಲ್ಲಿ ಕಡ್ಡಿ ಚಿಪ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಮರ್ಗೆಣ್ಸ್ ಅಂದರೆ ಈ ಥರ ಇರುತ್ತೆ. ಇದರಲ್ಲಿ ಟೂ ಲೇಯರ್ಸ್ ತೆಗಿಬೇಕು. ಮೇಲ್ ಮೇಲ್ಗಡೆ ಬ್ರೌನ್ ಕಲರ್ ಇರುತ್ತೆ ಅದು, ಮತ್ತು ಒಂದು white colour layer, two layers ತೆಗೆದುಬಿಡಬೇಕು. ಆ ನಂತರ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದು ಮಣ್ಣಲ್ಲೇ ಇರೋದ್ರಿಂದ ಅದು ತುಂಬ ಬ್ರೌನಾಗಿ ಎಲ್ಲ ವೈಟ್ ಮೇ ವೈಟ್ ಕಲರ್ ಮೇಲೆ ಬ್ರೌನಾಗಿ ಕಾಣ್ತಿರುತ್ತೆ. ಈ ಥರ ಎಲ್ಲ ವೈಟ್ ವಾಶ್ ಆಗಿದೆ. ಇದು ತುಂಬ ಗಟ್ಟಿ ಇರೋದ್ರಿಂದ ನಾನು ಕಟ್ ಮಾಡ್ತಿರೋದು ನೋಡ್ಬೋದು. ಆಲೂಗೆಡ್ಡೆ ಥರ ಸ್ಲೈಸ್ ಎಲ್ಲ ಹೊಡ್ಕೊಳ್ಳೋದಕ್ಕಾಗಲ್ಲ. ಈ ಥರ ಕಟ್ ಮಾಡ್ಕೊಂಡು ಇದೆಲ್ಲ ಆಗಿದೆ. ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ. ಆನಂತರ ಸ್ಟವ್ ಹಚ್ಬಿಟ್ಟು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಆಯಿಲ್ ಹಾಕೊಳ್ಳೋಣ. ಇದಂತೂ ತುಂಬ ಹೆಲ್ದಿ ಫುಡ್ಡು. ನಾನು ಊರಿಗೆ ಹೋದರೆ ತಪ್ಪದೆ, ಅಲ್ಲಿ ಊರಲ್ಲಿದ್ದರೆ ತಪ್ಪದೆ ತೊಗೊಂಬರ್ತೀನಿ. ತೊಗೊಂಬಂದ್ಬಿಟ್ಟು ರಿಷಿಗೆ ಈ ಥರ ಕಡ್ಡಿ ಚಿಪ್ಸ್ ಥರ ಮಾಡ್ಕೊಡ್ತೀನಿ. ತುಂಬ ಇಷ್ಟಪಟ್ಟು ತಿಂತಾನೆ ಸ್ಕೂಲಿಂದ ಬಂದ ತಕ್ಷಣ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕೊಂಡು ತಿನ್ಬೋದು, ಬಟ್ ಅವ್ನಿಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕೋಲ್ಲ. ಈಗ ಎಣ್ಣೆ ಎಲ್ಲ ಕಾದಿದೆ, ಈಗ ಗೆಣಸು ಹಾಕ್ತಾಯಿದ್ದೀನಿ. ಹಚ್ಚಿಟ್ಕೊಂಡಿರೋ ಗೆಣಸೆಲ್ಲ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ಥರ ಎಲ್ಲ ಕೈ ಆಡಿಸ್ಕೊಳ್ಳಿ. ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಫ್ರೈ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಎರಡು ಸ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿರಬೇಕು. ನೋಡಿ, ಗೋಲ್ಡನ್ ಕಲರ್ ಬಂದಿದೆ, ಎತ್ಕೊಂಡಿದ್ದೀನಿ. ಇದನ್ನು ಎತ್ತಿದಾದಮೇಲೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ, ಟಿಶ್ಯೂ ಪೇಪರ್ ಮೇಲೆ ಹಾಕೋದ್ರಿಂದ ಆಯಿಲೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗಿರುತ್ತೆ, ಹಾಗಾಗಿ ಅಷ್ಟೇ. ಈಗ ಗರಿ ಗರಿಯಾದ ಮರಗೆಣಸಿನ ಕಡ್ಡಿ ಚಿಪ್ಸು ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you all.